ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳ್ರಿ.
ಸರ್ ನಮಸ್ತೆ, ಇದೊಂದು ಟ್ರಾವೆಲರ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಹೌದು ರೀ, ನಮ್ದು ರೀ ಟಿ ಟಿ ರೀ ಅದು.
ಟಿ ಟಿ ಗಾಡಿ ಮಾಡಲ್ ಎಷ್ಟು?
ಹದಿನಾರು ರೀ.
ಹದಿನಾರು. ಓನರ್ ಅಣ್ಣ?
ಓನರ್ ನಾಲ್ಕನೇ ಓನರ್ ರೀ ನಾವು.
ಹ್ಞೂ.
ಎಲ್ಲಿ ಒಂದು ಡೆಂಟ್ ಇಲ್ಲ ಸರ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಎಲ್ಲ ಇವತ್ತು ಹೋಗಿದ್ದೇನೆ ರೀ ಹುಡುಗ ಇನ್ಸೂರೆನ್ಸ್ ತುಂಬಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಇನ್ಸೂರೆನ್ಸ್ ತುಂಬಕ್ಕೆ ಹೋಗಿದ್ದೇನೆ ರೀ. ಎಲ್ಲ ಫ್ರೆಶ್ ಅದಾವೆ ಎಲ್ಲ ಇನ್ಸೂರೆನ್ಸ್ ಎಲ್ಲ ಪಾಸಿಂಗ್ ಗೀಸಿಂಗ್ ಎಲ್ಲ ಎಲ್ಲ ರೆಡಿ.
ಲೋನ್ ಲೋನ್ ಐತಲ್ಲ ಗಾಡಿ ಮೇಲೆ?
ಲೋನ ಇನ್ನೊಂದು ಎರಡು ಕಂತು ಇರ್ಬೇಕು, ಹತ್ತು ಹತ್ತು ಸಾವಿರದ್ದು ಅಷ್ಟೇ.
ಹತ್ತು ಸಾವಿರ ಇಟ್ಕೊಂತ ಇದೆ ಅಷ್ಟೇ?
ಅಷ್ಟೇ ಅಷ್ಟೇ, ಎರಡು ಕಂತು ಇರ್ಬೇಕು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಗಾಡಿಗೆ?
ಎಲ್ಲ ಎಕ್ಸ್ಟ್ರಾ ಊಟ ಎಲ್ಲ ನಾವು ನಮ್ಮ ಹುಡುಗ ಅದಕ್ಕಾಗಿ ಎಲ್ಲ ಏನು ಮಾಡ್ಬೇಕು ಎಲ್ಲ ಮಾಡ್ಸಿದ ನೋಡ್ರಿ ಅವ್ನು.
ಹ್ಞೂ ಹ್ಞೂ ಹ್ಞೂ.
ಅವ್ನು ನಮ್ಮ ಹುಡುಗ ಬರೇ ಹುಚ್ಚು ರೀ ಅವ್ನಿಗೆ ಟಿ ಟಿ ಗಾಡಿ ಅದು.
ಹ್ಞೂ ಹ್ಞೂ.
ಭಾಳ ಫಿಟ್ಟಿಂಗ್ ಮಾಡಿ ಎಲ್ಲ ಜೆ ಬಿ ಎಲ್ ಬಾಕ್ಸ್ ಹಾಕ್ಸಿದಾನೆ ರೀ.
ಹ್ಞೂ.
ಎಲ್ಲ ಪೂರಾ ಸಿಸ್ಟಮ ಚೇಂಜ್ ಮಾಡ್ಸಿದಾನೆ ರೀ ಒಳಗಡೆ ಎಲ್ಲ ಸಿಸ್ಟಮ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿ ಮಾಡ್ಸಿದಾನೆ ಗಾಡಿ ಅದೆಲ್ಲ. ನಾವು ತಗೊಂಬಂದು ಸುತ್ತ ಅಂದ್ರೆ ಒಂದು ನಾವು ತಗೊಂಬಂದು ಎರಡು ವರ್ಷ ಆಯ್ತು ರೀ.
ಡೆಂಟು ಕ್ರಚಸ್? ಹಾಂ.
ಅದು ನಮ್ಮ ಹುಡುಗಂದು ಒಂದು K S R T C ಒಳಗಡೆ ಇದಾಗಿದೆ ರೀ, ಹಂಗಾಗಿ ಕೊಡಕ್ಕೆ ಕುಂತವ್ರು ಅಷ್ಟೇ ರೀ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನು ರೀ?
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಎಲ್ಲೆಲ್ಲಿ ಒಂದು ಕ್ರ್ಯಾಚಸ್ ಇದ್ರೆ ಗಾಡಿ ಒಯ್ಯೋದು ಬ್ಯಾಡ್ರಿ ಅವರು, ಒಂದು ಡೆಂಟ್ ಇದ್ರೆ ಒಯ್ಯೋದು ಬ್ಯಾಡ್ರಿ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಏನು ರೀ?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ರೀ ಹಾವೇರಿ ರೀ.
ಹಾವೇರಿ.
ಹಾಂ, ಹಾವೇರಿ ರೀ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ನಾನು ಹನ್ನೊಂದು ಲಕ್ಷ ಹೇಳಿದ್ದೀನಿ ರೀ ಅವ್ರಿಗೆ.
ರೇಟ್ ಎಷ್ಟು ಹೇಳ್ತೀರಾ?
ಹನ್ನೊಂದು.
ಹನ್ನೊಂದು ಲಕ್ಷ ಹೇಳ್ತಿದ್ದೀರಾ?
ಹಾಂ, ಹನ್ನೊಂದು ಲಕ್ಷ ಅಂತಂದ್ರೆ ನಾಲ್ಕು ಹಿಂದಿಲು ಎರಡು ಡೋರ್ ಹೊಸ ಹಾಕ್ಸಿದ್ದೇನೆ ರೀ.
ಹ್ಞೂ.
ಸೈಡ್ ಮುಂದ್ಗಡೆ ಡೋರ್ ಎರಡು ಹೊಸ ಹಾಕ್ಸಿದ್ದೇನೆ. ನಾನು ಬೆಂಗಳೂರಿಂದ ತೊಗೊಂಬಂದು ಸ್ವಲ್ಪ ಫಸ್ಟ್ ಟೈಮ್ ಸ್ವಲ್ಪ ಡೆಂಟ್ ಇತ್ತು ರೀ ಅದು.
ಹ್ಞೂ.
ಹಿಂದ್ಗಡೆ ಡೋರ್ ಎಲ್ಲ ಹೊಸ, ಆ ಕಡೆ ಈ ಕಡೆ ಡ್ರೈವರ್ ಸೈಡು ಈ ಸೈಡ್ ಎರಡು ಹೊಸವು ರೀ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಹೊಸ ಹಾಕ್ಸಿದ್ದೇನೆ ರೀ.
ಇವಾಗ ಎಷ್ಟೇ ಹನ್ನೊಂದು ಲಕ್ಷ ಹೇಳ್ತಿದ್ದೀರಾ?
ಯಾವ ಹನ್ನೊಂದು ಲಕ್ಷ ಹೇಳಿದವ್ರಿ ಎಲ್ಲ. ಸರಿ, ಏ ಕುತ್ಕೊಂಡು ಮಾತಾಡಿದ್ರೆ ಬಿಡ್ತಾವೆ ರೀ, ಮಾತಾಡಿದ್ರಲ್ಲ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಕೈ ಬಿಡ್ಬೋದು ರೀ.
ಫೈನಲ್ ಎಷ್ಟು ಕೊಡ್ತೀರಾ ನೀವು ಗಾಡಿದು? ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ರೀ.
Thank you.